हाँ बस आप दुकान रहने।
Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾವೆಲ್ಲ ಚೆನ್ನಾಗಿದ್ದೀವಿ. ಇವತ್ತು ಬುಧವಾರ. ಸೊ ಎಕ್ಕದು ಒಂದು ಹಾರ ಕಟ್ಟಿದ್ದೀನಿ. ಗಣೇಶನ ದೇವಸ್ಥಾನದಲ್ಲಿ ಬೆಣ್ಣೆ ಅಲಂಕಾರಕ್ಕೆ ಕೇಳಿದ್ದೆ. ಸೊ ಹಾಗಾಗಿ ಅಲ್ಲಿ ದೇವಸ್ಥಾನಕ್ಕೆ ಪೂಜೆ ಮಾಡಿಕೊಡ್ತಾರೆ ಅಂತ ಹೇಳ್ಬಿಟ್ಟು ಅಂತ ಬಂದಿದ್ದೀವಿ. ಸುಮಾರು ನಮ್ಮ ಮನೆಯಿಂದ ಹತ್ತು ನಿಮಿಷ ಆಗುತ್ತೆ ಅಷ್ಟೇ. ಗಣೇಶನಿಗೆ ಈ ಎಕ್ಕದ ಹೂವು ಅಂದರೆ ತುಂಬ ಪ್ರೀತಿ ಅಂತೆ. ಬಿಳಿ ಎಕ್ಕದ ಹೂವು ಆಗಬೇಕು, ನೀಲಿದೆಲ್ಲ ಆಗಲ್ಲ. ಸೊ ನಿಮ್ಮನೆ ಹತ್ರ ಏನಾದರೂ ಇದ್ದರೆ ಮಂಗಳವಾರ ಇರ್ಬೋದು ಅಥವಾ ಬುಧವಾರ ಕೂಡ ಬುಧ ಗ್ರಹ ಒಳ್ಳೆಯದು ಅಂತ ಹೇಳ್ತಾರೆ. ಮತ್ತು ಸಂಕಷ್ಟ ಚತುರ್ಥಿ ಇರುತ್ತಲ್ಲ, ಆ ದಿನಗಳಲ್ಲಿ ಮಕ್ಕಳ ಹತ್ರ ಎಕ್ಕದ ಹೂವು ಇಟ್ಟು ಗಣೇಶನಿಗೆ ಪೂಜೆ ಮಾಡಿಸಿ ತುಂಬ ಪ್ರೀತಿ ಅಂತೆ. ಹೇಳ್ಬೇಕಂದ್ರೆ ಎಸ್ಪೆಷಲಿ ಗಣೇಶನಿಗೆ ಮಕ್ಕಳು ಅಂದ್ರೇ ತುಂಬ ಇಷ್ಟ ಅಂತ ಹೇಳ್ತಾರಲ್ವ. ಸೊ ಮಕ್ಕಳು ಸಣ್ಣ ಪುಟ್ಟ ಮಕ್ಕಳುಗಳೆಲ್ಲ ಪೂಜೆ ಮಾಡಿದಾಗ ಅವ್ರ ಕೋರಿಕೆಗಳು ಈಡೇರುತ್ತೆ, ಬುದ್ಧಿವಂತರಾಗ್ತಾರೆ ಅಂತ ಹೇಳ್ಬಿಟ್ಟು ಅಂತ ಹೇಳ್ತಾರೆ. ಕೆಲವ್ರು ಹೇಳ್ತಾರೆ ಎಕ್ಕದ ಗಿಡ ಮನೆ ಮುಂಭಾಗ ಎಲ್ಲ ಇರಬಾರ್ದು ಅಂತ ಹೇಳ್ಬಿಟ್ಟು ಅಂತ, ಅದೆಲ್ಲ ಸುಳ್ಳು. ಸೊ ನಿಜವಾಗ್ಲೂ ಅದಾಗದೇ ಬೆಳೆದ್ರೆ ತುಂಬಾ ಒಳ್ಳೆಯದು ಎಕ್ಕದ ಹೂವು ಇನ್ನು ಗಿಡ. ನೀವು ನೋಡಿ ಎಷ್ಟೋ ಮನೆಗಳ ಹತ್ರ ಎಲ್ಲ ಇರುತ್ತೆ, ಅವರೆಲ್ಲ ಕತ್ತರಿಸೇ ಇರೋದಿಲ್ಲ. ಇನ್ನು ಕೆಲವರು ಕತ್ತರಿಸ್ಬಿಡ್ತಾರೆ. ಸೊ ಇದ್ದರೆ ಬಿಡಿ, ಅದ್ರ ಪಾಡಿಗೆ ಅದು ಬೆಳೀಲಿ, ಅದಕ್ಕೆ ನಾವು ನೀರು ಗೊಬ್ಬರ ಹಾಕಬೇಕಾಗಿಲ್ಲ. ಎಷ್ಟೇ ಬೇಸಿಗೆ ಇದ್ರೂ ಕೂಡ ಆ ಗಿಡ ಹಸಿರಾಗೇ ಇರುತ್ತೆ. ಸೊ ಅದೇ ದೈವಶಕ್ತಿ ಅಂತ ಹೇಳೋ ಅಂಥದ್ದು. ಇನ್ನು ಪೂಜೆ ಎಲ್ಲ ಇಲ್ಲಿ ಚೆನ್ನಾಗಿ ಮಾಡಿಕೊಡ್ತಾರೆ, ಮಾಡಿಕೊಟ್ರು. ಇನ್ನು ಗಣೇಶನಿಗೆ ಕಡಲೆಕಾಳು ಅಂದರೆ ತುಂಬ ಇಷ್ಟ ಅಂತೆ, ಹಾಗಾಗಿ ಕಡಲೆಕಾಳನ್ನ ನೆನೆಸ್ಬಿಟ್ಟು ಅದನ್ನು ಪ್ರಸಾದವಾಗಿ ಕೊಡ್ತಾರೆ. ನಮಗೆ ಫಸ್ಟ್ ಪೂಜೆ ಮಾಡಿಕೊಟ್ಟಿರಲ್ಲ, ಸೊ ಬಾಳೆಹಣ್ಣು ಮತ್ತು ಕಾಯಿ ಪೂಜೆ ಸಾಮಾನೆಲ್ಲ ಕೊಟ್ಟರು. ನಾನು ಸ್ವಲ್ಪ ತೊಗೊಂಡು ನಮ್ಮ ಕೋ ಸಿಸ್ಟರ್ ಅವ್ರಿಗೆ ಸ್ವಲ್ಪ ಕೊಟ್ಬಿಟ್ಟು ನೆಕ್ಸ್ಟು ಅಲ್ಲಿಂದ ಇಲ್ಲಿ ಮಾರಿಗುಡಿ ದೇವಸ್ಥಾನ, ಇದು ನಮ್ಮೂರಿನ ಗ್ರಾಮ ದೇವತೆ ಮಾರಮ್ಮ ತಾಯಿ ದೇವಸ್ಥಾನ. ಸೊ ಇಲ್ಲೂ ಸೋಮವಾರ ಏನೋ ಪೂಜೆ ಮಾಡ್ತಾರೆ ಅಂದ್ಕೊತೀನಿ. ಸೊ ನನಗೆ ಕರೆಕ್ಟಾಗಿ ಗೊತ್ತಿಲ್ಲ ಈ ದೇವಸ್ಥಾನ ಯಾವಾಗ ಯಾವ ಟೈಮಲ್ಲಿ ಓಪನ್ ಇರುತ್ತೆ ಅಂತ ಹೇಳ್ಬಿಟ್ಟು ಅಂತ. ಅಲ್ಲೂ ನಮಸ್ಕಾರ ಮಾಡಿಕೊಂಡು ಮನೆಗೆ ಬಂದ್ವಿ. ಇವತ್ತು ಸಂಜೆವರೆಗೂ ಊಟ ಮಾಡೋದು ಬೇಡ ಅಂತ ಹೇಳ್ಬಿಟ್ಟು ಅಂತ ಸ್ವಲ್ಪ ಹಣ್ಣು ತಿಂತಾಯಿದ್ದೀನಿ. ಈ ಕಲ್ಲಂಗಡಿ ಹಣ್ಣು ತರಿಸ್ಕೊಂಡಿದ್ದೆ. ಇನ್ನು ನೈಟ್ ಕರೆಂಟ್ ಕೂಡ ಹೊರ್ಟೋಗಿತ್ತು. ನನ್ನ ಮಗನಿಗೂ ಹಸ್ಕೊಂಡಿದ್ನಲ್ಲ, ಅವ್ನಿಗೆ ಹೊಟ್ಟೆ ಹಸಿತಾಯಿತು. ಮಳವಳ್ಳಿ ಕಾಳು ಸಾಂಬಾರು ಮಾಡಿಬಿಟ್ಟು ರೈಸ್ ಮಾಡಿದ್ದೆ. ಗ್ಯಾಸ್ ಹತ್ರ ಎಲ್ಲ ಗಲೀಜಾಗಿದೆ, ಸ್ವಲ್ಪ
ಆಮೇಲೆ ಕ್ಲೀನ್ ಮಾಡ್ತೀನಿ. ಇನ್ನು ಇದು ನೆಕ್ಸ್ಟ್ ಡೇ. ಸೊ ಕರೆಂಟ್ ಹೋಗಿತ್ತಲ್ಲ, ಇನ್ನೇನು ವೀಡಿಯೋ ಮಾಡಿರಲಿಲ್ಲ. ಬೆಳ್ಳುಳ್ಳಿ ಎಲ್ಲ ಹಿಡ್ಕೊಂಡು ಮಾವಿನಕಾಯಿ ಚಿತ್ರಾನ್ನ ಮಾಡೋಣ ಅಂತ ಹೇಳ್ಬಿಟ್ಟು ಅಂತ ಸ್ವಲ್ಪ ಹಣ್ಣಾದಂಗೆ ಆಗಿಬಿಟ್ಟಿದೆ ಮಾವಿನಕಾಯಿ. ಆದರೂ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ಅಂತ ಹೇಗಿರುತ್ತೆ ಟೇಸ್ಟು ನೋಡೋಣ ಅಂತ ಹೇಳ್ಬಿಟ್ಟು ಅಂತ ಮಾಡಿದ್ದೆ. ಸೊ ಚೆನ್ನಾಗೇ ಬಂದಿತ್ತು ಮಾವಿನಕಾಯಿ ಚಿತ್ರಾನ್ನ. ಅಂದರೆ ನನ್ನ ಮಗ ಇಷ್ಟಪಟ್ಟು ತಿಂತಾನೆ.
ಸೊ ಇದೊಂದು ಸೀಸನ್ ಅಲ್ವಾ ಮಾವಿನಕಾಯಿ, ಇದರಿಂದ ಉಪ್ಪಿನಕಾಯಿ ಎಲ್ಲ ಮಾಡ್ತಾರೆ. ಸೊ ಏನೇನು ರಸಮು, ಮಜ್ಜಿಗೆ ಹುಳಿ ಏನೇನು ತಿನ್ನಬೇಕು ಅಂತ ಅನ್ಸುತ್ತೋ ಅದೆಲ್ಲ ಮಾಡ್ಕೊಂಡು ತಿನ್ಬೋದು. ನಾನು ಸ್ವಲ್ಪ ಹುಳಿ ಎಲ್ಲ ಎತ್ತಿ ಇಟ್ಬಿಟ್ಟು ಇದಕ್ಕೆ ಅನ್ನ ಹಾಕಿ ಕಲಿಸ್ತಾ ಇದ್ದೀನಿ. ಮಾಮೂಲಿ ಸಾಸಿವೆ, ಕಡಲೆಕಾಯಿ ಬೀಜ, ಕಡಲೆಬೇಳೆ, ಮತ್ತು ಸ್ವಲ್ಪ ಕಾಯಿ ತುರಿ, ಈರುಳ್ಳಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕರಿಬೇವಿನ ಸೊಪ್ಪು ಅದೆಲ್ಲ ಹಾಕಿ ಲಾಸ್ಟಲ್ಲಿ ಸ್ವಲ್ಪ ಮಾವಿನಕಾಯಿ ತುರಿದಿರೋ ಅಂಥದ್ದನ್ನು ಹಾಕಿ ಕೆತ್ಕಿ ಮಾಡಿರೋ ಅಂಥದ್ದು. ಮಾಮೂಲಿ ನೀವೆಲ್ಲ ಹೇಗೆ ಮಾಡ್ತೀರೋ ಹಾಗೆಯೇ, ಬಟ್ ನೀವೆಲ್ಲ ಕೊತ್ತಂಬರಿ ಸೊಪ್ಪು ಹಾಕ್ತೀರಾ ಅಂತ ಅನ್ಕೋತೀನಿ. ಎಲ್ಲರೂ ಹಾಕೇ ಹಾಕ್ತಾರೆ. ಇದೇನೋ ನನ್ನ ಮಗನಿಗೆ ಇಷ್ಟ ಆಗಲ್ಲ, ಹಾಗಾಗಿ ಒಂದೊಂದು ಸಲ ಸ್ಕಿಪ್ ಮಾಡಿಬಿಡ್ತೀನಿ. ಆಡಿಸೋ ಅಂಥದಕ್ಕೆಲ್ಲ ಹಾಕ್ತೀನಿ. ತಿನ್ನಲಿಕ್ಕೆ ಬೇಜಾರು ಮಾಡ್ತಾನೆ. ಮೊದಲಿಂದನೂ ಅಷ್ಟೇ ಎಲ್ಲನೂ ತಿಂತಾನೆ, ಸೊಪ್ಪೊಂದು ಬಿಟ್ಟು ಇನ್ನೆಲ್ಲನೂ ತಿಂತಾನೆ. ಸೊ ಇವಾಗ ಹಾಕ್ಕೊಡ್ತಾಯಿದ್ದೀನಿ. ನಾನು ಸಾಮಾನ್ಯವಾಗಿ ಉಪ್ಪು ಮಾಡ್ಲಿಕ್ಕೆ ಹೋಗಲ್ಲ, ಕೆಲವೊಂದು ಸಲ ಮಾತ್ರ ಸಪ್ಪೆ ಅಂತೂ ಆಗಿರುತ್ತೆ. ಇನ್ನು ಇದು ನೆಕ್ಸ್ಟ್ ಡೇ ಬೆಣ್ಣೆ ಅಲಂಕಾರ ಮಾಡಿರೋಲ್ಲ ದೇವರಿಗೆ, ಆ ಬೆಣ್ಣೆನ ಅವರು ಕೊಟ್ಟು ಕಳಿಸಿದ್ರು. ಇಷ್ಟು ಅಂದರೆ ದುಡ್ಡನ್ನೇ ನಾವು ಕೊಟ್ಬಿಟ್ಟಿದ್ದು, ನಾವು ಐಟಮ್ಸ್ ಎಲ್ಲ ತಂದ್ಕೊಡ್ಲಿಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಅಂತ ಈ ರೀತಿ ಬೆಣ್ಣೆ ಮತ್ತು ಡ್ರೈ ಫ್ರೂಟ್ಸು, ಪೂಜೆಗೆ ಏನೇನು ಬೇಕೋ ಅದು, ಅದಕ್ಕಿಂತ ದುಡ್ಡು ಕೊಟ್ಬಿಟ್ರೆ ಬೆಸ್ಟು ಅಂತ ಹೇಳ್ಬಿಟ್ಟು ಅಂತ ಅವರೇ ತಂದು ಮಾಡ್ತಾರೆ. ಇದು ಈಶ್ವರನ ದೇವಸ್ಥಾನದಲ್ಲಿ ಮಾಡಿಸಿದಾಗ್ಲೂ ಬೆಣ್ಣೆ ನಮಗೆ ಕೊಟ್ಟಿದ್ದರು. ಇವಾಗ್ಲೂ ಅಷ್ಟೇ ಬೆಣ್ಣೆ ಕೊಟ್ಟು ಕಳಿಸಿದ್ರು. ನಿನ್ನೆ ನೆನ್ನೆನೇ ತೊಗೊಬಂದಿದ್ದ ನಾ, ಆದರೆ ನಾನು ಅದನ್ನು ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಇವಾಗ ಕರಗಿಸ್ಲಿಕ್ಕೆ ಅಂತ ಹೇಳ್ಬಿಟ್ಟು ಅಂತ ಸ್ವಲ್ಪ ತೆಗೆದ್ಬಿಟ್ಟು ಕರಗಿಸ್ತಾ ಇದ್ದೀನಿ. ಇಲ್ಲಿ ಒಂದು ಇನ್ಫಾರ್ಮೇಷನ್ ಹೇಳ್ತೀನಿ ನೋಡಿ, ಸಕ್ಕರೆ ಎಲ್ಲ ಯೂಸ್ ಮಾಡ್ತೀರಲ್ಲ, ಮಾಮೂಲಿ ವೈಟ್ ಶುಗರ್ಗಿಂತ ಈ ಥರ ಬ್ರೌನ್ ಶುಗರ್ ಅಂತ ಸಿಗುತ್ತೆ. ಸೊ ಇದು ಅರ್ಧ ಕೆ ಜಿ ನಲ್ವತ್ತು, ಇಲ್ಲ ಒಂದೊಂದು ಕಡೆ ಐವತ್ತಿರುತ್ತೆ. ಬಟ್ ಇದು ಏನಂದರೆ ಜಾಸ್ತಿ ಪಾಲಿಷ್ ಆಗಿರಲ್ಲ. ಇವಾಗ ಕಬ್ಬಿಂದ ತಾನೇ ಸಕ್ಕರೆ ಮಾಡುವಂಥದ್ದು. ಈ ಕಬ್ಬಿನ ಹಾಲೆಲ್ಲ ಸ್ವಲ್ಪ ಹೇಗೆ ಕೆಂಚಗಿರುತ್ತೆ ನೋಡಿ, ಆ ರೀತಿ ಇರುತ್ತೆ. ಸೊ ಇದು ಬೆಸ್ಟ್ ಅಂತ ಹೇಳ್ಬೋದು. ಸಿಹಿ ಅಂಶ ಕೆಲವ್ರಿಗೆ ಕಾಫಿ ಟೀ ಇಲ್ಲಿ ಹೀಗೆ ಕಾಣಿಸ್ತಾ ಇದೆ, ಬಟ್ ರಿಯಲ್ ಆಗಂತೂ ಇದು ಸ್ವಲ್ಪ ಕೆಂಚಿಗೆ ಇರೋವಂಥದ್ದು. ಮಾಮೂಲಿ ವೈಟ್ ಶುಗರ್ಗಿಂತ ಈ ಶುಗರ್ನ ಯೂಸ್ ಮಾಡ್ಕೊಳ್ಳಿ. ಅದು ಇದು ಡಿ ಇದು ಡಿ ಮಾರ್ಟಲ್ಲಿ ತೊಗೊಂಡಿರೋದು, ಹಾಗಾಗಿ ನಲ್ವತ್ತು ರೂಪಾಯಿ ಏನೋ ಇದೆ, ಬೇರೆ ಕಡೆ ಸ್ವಲ್ಪ ಜಾಸ್ತಿ ಅಂತ ಅಂದ್ಕೊತೀನಿ. ಸೊ ನನಗದು ಇನ್ಫಾರ್ಮೇಷನ್ ಹೇಳಬೇಕು ಅಂತ ಅನ್ನಿಸ್ತು. ಮಾಮೂಲಿ ಲೋ ಫ್ಲೇಮ್ ಮಾಡಿಬಿಟ್ಟು ಬೆಣ್ಣೆ ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ಇನ್ನು ಕೆಲವರು ಏನೋ ನಾನು ತುಂಬ ಯಾರೂ ಯೂಸ್ ಮಾಡ್ದಿರೋದನ್ನು ಯೂಸ್ ಮಾಡ್ತೀನಿ ಹಾಗೆ ಹೀಗೆ ಅಂತ ಕೂಡ ತಿಳ್ಕೊತಾರೆ. ತಿಳ್ಕೊತಾರೆ ಅನ್ನೋದಕ್ಕಿಂತ ನಮ್ಮ ಹತ್ರದವರೇ ಮಾತಾಡ್ತಾರೆ. ಬಟ್ ಅದು ನೋಡಿ, ನಮಗೆ ಯಾವುದು ಸರಿ ಅನಿಸುತ್ತೋ ಅದನ್ನು ನಾನು ಮಾಡ್ತೀನಿ ಅಷ್ಟೇ. ಇವಾಗ ನೂರು ರೂಪಾಯಿ ಇನ್ನೂರು ರೂಪಾಯಿ ಉಳ್ಸೋಕೆ ಹೋಗಿ ಹಾಸ್ಪಿಟ್ಲಿಗೆ ಸಾವಿರಾರು ರೂಪಾಯಿ ಕಟ್ಟೋದಕ್ಕಿಂತ ನಾವೇ ಆದಷ್ಟು ಚೆನ್ನಾಗಿರೋ ಅದನ್ನು ಕ್ವಾಲಿಟಿ ಫುಡ್ನ ತಿನ್ಕೊಂಡು ಬಂದರೆ ಆದಷ್ಟು ಹಾಸ್ಪಿಟ್ಲನ್ನ ಅವಾಯ್ಡ್ ಮಾಡ್ಬೋದು ಅನ್ನೋದಷ್ಟೇ ನನ್ನ ಉದ್ದೇಶ. ಯಾಕೆ ಅಂತ ಹೇಳಿದ್ರೆ ಇವಾಗ ನಾವು ಏನೇ ತಿಂದ್ರೂ ಪ್ರತಿಯೊಂದಕ್ಕೂ ಔಷಧಿ ಈ ಥರ ಎಲ್ಲ ಹೊಡಿಯೋದ್ರಿಂದ ಅಷ್ಟು ಸತ್ವ ಇರೋದಿಲ್ಲ. ಅದರಲ್ಲೂ ನಾವು ತಿನ್ನೋ ವಿಷಯದಲ್ಲಿ ಕಂಜೂಸ್ ಮಾಡಿದ್ರೆ, ಅಂದರೆ ಈ ಥರ ಕ್ವಾಲಿಟಿ ಇಲ್ಲದೆ ಇರೋವಂಥದ್ದು, ಒಣಗೋಗಿರೋ ತರಕಾರಿ ಇರ್ಬೋದು, ಅಥವಾ ಇದೇನಾಗುತ್ತೆ ಅದೇನಾಗುತ್ತೆ ಅನ್ನೋದಿರ್ಬೋದು, ಆ ರೀತಿ ಎಲ್ಲ ತಿಂದಾಗ ಇನ್ನೂ ಹೆಲ್ತ್ ಕಂಡೀಷನ್ ಹಾಳಾಗುತ್ತೆ ಅನ್ನೋದಷ್ಟೇ ನನ್ನ ಉದ್ದೇಶ. ನಾನು ಏನು ತೊಗೊತೀನೋ ಅದನ್ನು ಮಾತ್ರ ನಾನು ತೋರಿಸ್ತೀನಿ. ನಿಮ್ಮನ್ನ ತೊಗೊಳ್ಳೇಬೇಕು ಅಂತ ನಾನು ಏನೂ ಹೇಳೋದಿಲ್ಲ, ಯಾಕಂದರೆ ಇಲ್ಲಿ ನಾನು ಯಾವುದೇ ಥರ ಮಾರಾಟ ಕೂಡ ಮಾಡ್ತಾ ಇಲ್ಲ. ನೋಡಿ, ಬೆಣ್ಣೆನ ಇವಾಗ ಕರಗಿಸ್ಬಿಟ್ಟು ಇದನ್ನು ಫಿಲ್ಟ್ರ್ ಮಾಡ್ಕೊತಾ ಇದೀನಿ. ಸೊ ಇದರಲ್ಲೂ ಅಷ್ಟೇ ಸ್ವಲ್ಪ ಮೈದಾ ಹಿಟ್ಟನ್ನು ಮಿಕ್ಸ್ ಮಾಡಿದ್ದಾರೆ. ಎಲ್ಲ ಲಾಸ್ಟಲ್ಲಿ ವೈಟ್ ವೈಟಿಗಿರುತ್ತೆ, ಏನು ಕೂಡ ಪ್ಯೂರಾಗಿ ಸಿಗುತ್ತೆ ಅನ್ನೋದೇ ಇಲ್ಲ ಇವತ್ತರ ಇದರಲ್ಲಿ. ನಾವು ಮನೆಯಲ್ಲಿ ಮಾಡ್ಕೊಳ್ಳೋದೇ ಪ್ಯೂರ್ ಅಂತ ಹೇಳ್ಬೋದು. ಇನ್ನು ಇದು ನಮ್ಮ ಮಾಮೂಲಿ ಅವಲಕ್ಕಿ ಇರುತ್ತಲ್ಲ, ಪೇಪರ್ ಅವಲಕ್ಕಿ ಥರ, ಮತ್ತು ಕಡಲೆಪುರಿ. ಇದು ನಮ್ಮ ರಿಲೇಷನ್ ಒಬ್ಬರು ಅಯ್ಯಪ್ಪ ಸ್ವಾಮಿಗೆ ಹೋಗಿದ್ರು ಅಂತ ಹೇಳ್ಬಿಟ್ಟು ಅಯ್ಯಪ್ಪ ಸ್ವಾಮಿ ಪ್ರಸಾದ ತಂದು ಕೊಟ್ಟಿದ್ರು. ಮಾಮೂಲಿ ಗುಲ್ಕನ್ನು ಮತ್ತು ದೇವ್ರದ್ದು ವಿಭೂತಿ, ಹಾಗೆ ಕಡಲೆಪುರಿ ಎಲ್ಲನೂ ತಂದು ಕೊಟ್ಟಿದ್ರು. ನಾನಿಲ್ಲಿ ಸ್ವಲ್ಪ ಇದ್ರ ಜೊತೆಯಲ್ಲಿ ಸಂಡಿಗೆ ಕರೆದ್ಬಿಟ್ಟು ಅದನ್ನು ಮಾಮೂಲಿ ನೀಟಾಗಿ ಎಲ್ಲನೂ ಕ್ಲೀನ್ ಮಾಡ್ಕೊಬಿಟ್ಟು ನೀರಲ್ಲಿ ಸ್ವಲ್ಪ ತೊಳೆದ್ಬಿಟ್ಟು ಮಾಮೂಲಿ ಅವಲಕ್ಕಿ ಉಪ್ಪಿಟ್ಟು ಮಾಡ್ತೀವಿ ನೋಡಿ, ಆ ರೀತಿ ಒಗ್ಗರಣೆ ಮಾಡಿದ್ದೀನಿ. ಒಂದು ಅಂದರೆ ಬರೀ ಕಡಲೆಪುರಿ ತಿನ್ನಲಿಕ್ಕೆ ಇಷ್ಟ ಆಗೋಲ್ಲ, ಮತ್ತು ಸ್ವಲ್ಪ ಖಾರ ಸೇರಿಸ್ಕೊಂಡು ತಿಂತೀನಿ ಅಂತಂದ್ರೂ ನಾವು ಸ್ವಲ್ಪ ತಿನ್ಬೋದು ಅಷ್ಟೇ, ಬಟ್ ಅಷ್ಟು ತಿನ್ನಲ್ಲ ನಾವು. ಹಾಗಾಗಿ ಈ ರೀತಿ ಮಾಮೂಲಿ ಅವಲಕ್ಕಿ ಉಪ್ಪಿಟ್ಟೆಲ್ಲ ಮಾಡ್ತೀವಲ್ಲ, ಆ ಥರ ಮೆಣಸಿನ್ಕಾಯಿ, ಟೊಮೊಟೊ ಹಣ್ಣು, ಸ್ವಲ್ಪ ಗರಂ ಮಸಾಲ, ಉಪ್ಪು, ಅರಿಶಿನ ಎಲ್ಲ ಸೇರಿಸ್ಬಿಟ್ಟು ಈ ರೀತಿ ಮಾಡಿಕೊಂಡ್ರೆ ಆರಾಮಾಗಿ ಒನ್ ಟೈಮ್ ತಿಂಡಿನ ಮಾಡ್ಕೋಬೋದು, ಯಾವುದೇ ಥರ ವೇಸ್ಟ್ ಆಗಲ್ಲ. ಈ ರೀತಿ ನಾವು ಯಾರಾದರೂ ಕೊಟ್ಟರೆ ಅಷ್ಟೇ ಪ್ರಸಾದ, ಬಟ್ ಕಡಲೆಪುರಿ ಎಲ್ಲ ಮನೆಗೆ ತೊಗೊಬಂದು ತಿನ್ನೋ ಅಂಥ ಸೀನೇ ಇಲ್ಲ, ನಾವು ಇಷ್ಟಪಡಲ್ಲ. ಕೆಲವರು ಟೀ ಜೊತೆಯಲ್ಲಿ ಕಡಲೆಪುರಿ ಎಲ್ಲ ತಿಂತಾರೆ ನೋಡಿ, ಆ ರೀತಿ ಎಲ್ಲ ನಾವು ಇಷ್ಟಪಡಲ್ಲ. ಸೊ ಹಾಗಾಗಿ ಕೆಲವೊಂದು ಸಲ ಪ್ರಸಾದ ಎಲ್ಲ ಕೊಟ್ಟಾಗ ನನಗೆ ಏನೇ ಆದರೂ ವೇಸ್ಟ್ ಮಾಡಲಿಕ್ಕೆ ಇಷ್ಟ ಆಗಲ್ಲ. ನಮ್ಮ ಮನೆಯಲ್ಲಿ ಹೇಳ್ತಿರ್ತಾರೆ, ಕಸದಿಂದನೇ ಜಾಸ್ತಿ ಎಲ್ಲ ಮಾಡೋದು ಅಂತ, ಕಸದಿಂದ ತಂಗ್ಳಿಂದ ಅಂತ ಹೇಳ್ಕೊಂಡು. ಆ ರೀತಿ ಎಲ್ಲ ಏನೂ ಇಲ್ಲ, ನಾವು ಎಷ್ಟು ಬೇಕೋ ಅಷ್ಟೇ ಮಾಡ್ಕೊಳ್ಳೋದು. ಸೊ ಈ ರೀತಿ ಯೂಸ್ ಆಗುವಂಥ ಇದ್ರ ಜೊತೆಯಲ್ಲಿ ಬಜ್ಜಿ ಮತ್ತು ಬೇರೆ ಏನೇ ಸೈಡ್ ಡಿಶ್ ಇಟ್ಕೊಂಡು ತಿಂದ್ರೂ ಚೆನ್ನಾಗಿರುತ್ತೆ ನೋಡಿ. ಈ ಥರ ವೇಸ್ಟ್ ಆಗೋದಕ್ಕಿಂತ ಹೀಗೆ ಮಾಡ್ಕೋಬೋದಲ್ವ. ನಾವು ಸ್ವಲ್ಪ ಉಪ್ಪಿನಕಾಯಿ ಅಂದರೆ ಇದು ನನ್ನ ಹಸ್ಬೆಂಡ್ ತಿನ್ನಲ್ಲ, ಸೊ ನನಗೂ ನನ್ನ ಮಗನಿಗೂ ಮಾಡ್ಕೊಂಡಿದ್ದೀರಿ ಇರೋ ಅಂಥದ್ದು. ನೋಡಿ ಚೆನ್ನಾಗಿದೆ ತಿಂಡಿ, ರುಚಿಯಾಗೂ ಕೂಡ ಇರುತ್ತೆ, ಟ್ರೈ ಮಾಡಿ. ಇನ್ನು ನಂದು ಓಲೆ ಮುರಿದೋಗ್ಬಿಟ್ಟಿತ್ತು. ನನ್ನ ಲಕ್ಕಿ ಹೇಗಿದೆ ಅಂದರೆ ಕಿವಿಯಿಂದ ಬಿಚ್ಚಿದೆ, ಬೇರೆ ಓಲೆ ಹಾಕೋಬೇಕು, ಒಂದು ಫಂಕ್ಷನ್ ಇತ್ತು ಹೋಗಬೇಕು ಅಂತ ಹೇಳ್ಬಿಟ್ಟು ಅಂತ ಬಿಚ್ಚಿದ ತಕ್ಷಣವೇ ನನ್ನ ಕೈಗೆ ಬಂದುಬಿತ್ತು. ಸೊ ಆವಾಗ ನಾನು ಕಷ್ಟಪಟ್ಟು ಇದನ್ನು ಒಂಬತ್ತು ಸಾವಿರ ಕೊಟ್ಟು ತೊಗೊಂಡಿದ್ದೆ ಮೂರುವರೆ ಗ್ರಾಮ್ಗೆ. ಇವಾಗಂತೂ ಡಬಲ್ ಆಗಿಬಿಟ್ಟು, ಡಬಲಲ್ಲಿ ತ್ರಿಬಲ್ ಆಗೋಗಿದೆ. ಬಟ್ ಇದೇನೋ ಇನ್ನೊಂದು ಐದು ನಿಮಿಷನೂ ಕೂಡ ಹೆಚ್ಚು ಕಮ್ಮಿ ಆಗಿದ್ರು ಇದು ಎಲ್ಲರೂ ಬಿದ್ದೋಗ್ತಿತ್ತು ಅಂತ ಅನಿಸುತ್ತೆ. ಒಂದು ಅರ್ಧ ಓಲೆ ಕಟ್ಟಾಗಿರೋ ಅಂಥದ್ದು ಏನೋ ನನ್ನ ಕೈಗೇನೆ ಸಿಕ್ತು. ಇನ್ನು ಇದನ್ನು ಹಾಕ್ಬಿಟ್ಟು ಕಿವಿ ಭಾರ ಅಂತ ಅನ್ಸುತ್ತಲ್ವ ಅಂತ ಹೇಳ್ಬಿಟ್ಟು ಅಂಗಡಿನಲ್ಲಿ ಇದು ತೊಗೊಂಡೆ. ಇದು ನಾನು ಹಾಕಿದೆ. ಯಾವಾಗ್ಲೂ ತಂದಾಗ ಚಿನ್ನನ ದೇವ್ರ ಮನೆಯಲ್ಲಿ ಇಟ್ಟು, ನೀವು ಸಂಜೆ ಪೂಜೆ ಮಾಡ್ತಿರೋ ಬೆಳಗ್ಗೆ ಪೂಜೆ ಮಾಡ್ತಿರೋ ಅದು ನಿಮಗೆ ಸೇರಿದ್ದು.
ದೇವ್ರ ಮನೆಯಲ್ಲಿಟ್ಟು ಗಂಧದ ಕಡ್ಡಿ ಹಚ್ಬಿಟ್ಟು ಒಂದು ಹೂವಿಟ್ಟು ಅಥವಾ ಒಂದು ಈ ರೀತಿ ಹಾಗೆ ಇಟ್ಟು ಕೂಡ ಪೂಜೆ ಮಾಡಿಬಿಟ್ಟು ನೆಕ್ಸ್ಟ್ ಹಾಕ್ಕೊಳ್ಳಿ, ಅದು ತುಂಬಾ ಒಳ್ಳೆಯದು. ಯಾಕಂದರೆ ಚಿನ್ನ ಲಕ್ಷ್ಮಿ ಅಲ್ವಾ. ಹೀಗಿದೆ ಓಲೆ ಡಿಸೈನು, ಹೇಗಿದೆ ಅಂತ ಹೇಳ್ಬಿಟ್ಟು ಅಂತ ಕಮೆಂಟ್ ಮಾಡಿ. ಎರಡು ಲಕ್ಷ್ಮಿ ಇದೆ, ಸುತ್ತ ಈ ರೀತಿ ಗುಂಡಿದೆ ಮತ್ತು ಎರಡು ಹರಳಿದೆ. ಇದು ಎರಡೂವರೆ ಗ್ರಾಮ್ ಆಯಿತು ಅಷ್ಟೇ ತೊಗೊಂಡಿದ್ದು. ಯಾಕಂದರೆ ನನ್ನ ಹತ್ರನೂ ಸಡನ್ ದುಡ್ಡಿರಲಿಲ್ಲ. ನಮ್ಮ ಮನೆಯಲ್ಲಿ ಅಕ್ಷಯ ತೃತೀಯ ಆಗ್ಬಿಡ್ಲಿರು ಆಮೇಲೆ ತೊಗೊಳ್ಳುವೆ ಅಂತ ಹೇಳಿದರು. ಬಟ್ ಹೆಣ್ಮಕ್ಳು ಬರೀ ಕಿವಿನಲ್ಲಿ ಇರಬಾರ್ದು, ಅದೇ ಹೇಳ್ತಾರೆ ಕಿವಿನಲ್ಲಿ ಹೆಣ್ಮಕ್ಳಾಗಲಿ ಗಂಡು ಮಕ್ಳಾಗಲಿ ರಂಧ್ರ ಯಾರ್ದು ಹೋಲಿರುತ್ತೋ ತೂತು ಕಾಣಿಸುತ್ತೋ ಕಿವಿನಲ್ಲಿ ಅದು ದರಿದ್ರ ಮನೆಗೆ ಅಂತ ಹೇಳ್ಬಿಟ್ಟು ಅಂತ. ನಾ ಇದು ನೆಕ್ಸ್ಟು ನಾನು ಊರಿಗೆ ಬರೋ ದಿನ ಎಲ್ಲ ಕೆಲಸನೂ ಮಾಡಿಬಿಟ್ಟು ಊರಿಗೆ ಬಂದಿರೋ ಅಂಥದ್ದು. ಕೆಲವರು ಕಮೆಂಟ್ ಮಾಡ್ತಾಯಿದ್ರು ಊರಿಗೆ ಹೋಗಿಲ್ವಾ ಅಕ್ಕ ಇನ್ನೂ ಅಂತ ಹೇಳ್ಬಿಟ್ಟು ಅಂತ ಯೂಟ್ಯೂಬಲ್ಲಿ. ಸೊ ಬಂದಿದ್ದೀನಿ, ಊರಲ್ಲೇ ಇರೋವಂಥದ್ದು. ನಾನು ಹೇಳ್ತಾ ಇದ್ದೆ ಅಲ್ವಾ, ಹೆಣ್ಮಕ್ಳು ಕಿವಿದು ಓಲೆ, ನಾನು ಅಷ್ಟೇ ಅವಾಗೆಲ್ಲ ಫಸ್ಟು ಮೂರು ದಿನ ನಾಲ್ಕು ದಿನ ಎಲ್ಲ ಏನಾದರೂ ಬಿಚ್ಚಿದ್ರೆ ಓಲೆನ ಹಾಕ್ತಾನೆ ಇರಲಿಲ್ಲ. ಸೊ ಅದು ಮುತ್ತೈದೆ ಅನ್ನೋದ್ರಲ್ಲಿ ಕಿವಿ ಓಲೆನೂ ಕೂಡ ಒಂದು ಸೇರ್ಕೊಳ್ಳೋದ್ರಿಂದ ಸೊ ಕಿವಿ ಓಲೆ ಇದು ರಂಧ್ರ ಕಾಣಿಸ್ಬಾರ್ದು, ಅದು ದರಿದ್ರ ಅಂತ ಹೇಳ್ತಾರೆ ಕಿ. ಸೊ ಹಾಗಾಗಿ ಆದಷ್ಟು ಹೆಣ್ಮಕ್ಳು ಆಗಲಿ ಗಂಡು ಮಕ್ಕಳಾಗಲಿ ಯೂಸ್ ಮಾಡುವಂಥವ್ರು ಕಿವಿ ಓಲೆ ಬೆಸ್ಟು. ಹಿಂದೆ ಎಲ್ಲ ನೋಡಿ ಗಂಡಸ್ರಾಗಲಿ ಹೆಂಗಸ್ರಾಗಲಿ ಕಿವಿ ಓಲೆ ಅನ್ನೋದು ಇದ್ದೇ ಇರ್ತಾಯಿತ್ತು. ಕಿವಿ ಓಲೆ ಮತ್ತು ಮೂಗುತಿ, ಮೂಗುತಿ ಕೂಡ ಮುತ್ತೈದೆಯರಲ್ಲಿ ಒಂದು ಅಂತ ಹೇಳಿದ್ರೆ, ಬಟ್ ನನಗದು ಬಿಟ್ಬಿಟ್ಟಿದ್ದೀನಿ ತೂತು. ಸೊ ನಾನು ಮೂಗು ಚುಚ್ಚಿಸಿದೆ ಮುಂಚೆ, ಆಮೇಲಿಂದ ಒಂದು ಮೂರು ವರ್ಷ ತನಕ ಇತ್ತು ನನ್ನ ಮದುವೆ ಆದಮೇಲೆ ಮೂಗುತಿ, ಆಮೇಲಿಂದ ಇಲ್ಲ ಅಷ್ಟೇ. ಸೊ ಇಷ್ಟೇ ಇವತ್ತಿನ ಒಂದು ವಿಡಿಯೋ. Thank you, bye.